ಈಗ ಸ್ವಲ್ಪ ಹೊತ್ತಿನ ಮುಂಚೆ, ಅಂದ್ರೆ ಇವತ್ತು ಶುಕ್ರವಾರ ಅಕ್ಟೋಬರ್ ಹತ್ತು ಮಧ್ಯಾಹ್ನ ಸುಮಾರು ಮೂರು ಗಂಟೆಯಷ್ಟೊತ್ತಿಗೆ, ಭಾರತೀಯ ವೇಳೆ ಮೂರು ಗಂಟೆಯಷ್ಟೊತ್ತಿಗೆ ಕಡೆಗೂ ಬಹು ನಿರೀಕ್ಷಿತ ಈ ವರ್ಷದ ಎರಡ್ ಸಾವಿರದ ಇಪ್ಪತ್ತೈದರ ಸಾಲಿನ ವಿಶ್ವವಿಖ್ಯಾತ ನೊಬೆಲ್ ಶಾಂತಿ ಪ್ರಶಸ್ತಿ ಪ್ರಕಟವಾಗಿದೆ. ಲ್ಯಾಟಿನ್ ಅಮೆರಿಕಾ ಪ್ರದೇಶದ ವೆನೆಜುಲಾ ದೇಶದ ಹೋರಾಟಗಾರ್ತಿ, ಅಲ್ಲಿನ ವಿರೋಧ ಪಕ್ಷದ ನಾಯಕಿ ಮ್ಯಾರಿಯಾ ಕೊರಿನಾ ಮಚಾಡೋ ಅನ್ನೋ ಮಹಿಳೆಗೆ ಈ ಪ್ರಶಸ್ತಿಯನ್ನ ನೀಡುವುದರ ಮೂಲಕ ಸದ್ಯ ಆ ನಾರ್ ನಾರ್ವೆ ನಾರ್ವೇದಲ್ಲಿರೋ ಆ ನಾರ್ವೇಜಿಯನ್ ಪ್ರಶಸ್ತಿ ಸಮಿತಿ ಆ ಪ್ರಶಸ್ತಿಯ ಗೌರವವನ್ನು ಉಳಿಸಿದೆ, ತನ್ನ ವಿಶ್ವಾಸಾರ್ಹತೆಯನ್ನು ಕಾಪಾಡಿಕೊಂಡಿದೆ ಮತ್ತು ಅಮೆರಿಕದ ಹಾಲಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಎಂಬ ತಿಕ್ಕಲು ರಾಷ್ಟ್ರಪತಿಯ ಹುಚ್ಚಾಟಕ್ಕೆ ಕಡಿವಾಣ ಹಾಕಿದೆ. ಯಾರು ಕೂಡ ಇದುವರೆಗೂ ಆ ನೊಬೆಲ್ ಪ್ರಶಸ್ತಿ ವಿವಿಧ ಕ್ಷೇತ್ರಗಳ ವಿಶ್ವವಿಖ್ಯಾತ ಸಾಧಕರಿಗೆ ಪ್ರತಿ ವರ್ಷ ನೀಡ್ತಾ ಬರ್ ಬಂದಿರೋದನ್ನು ನಾವು ನೋಡಿದ್ದೇವೆ. ಪ್ರತಿ ವರ್ಷ ಇದರ ಪ್ರಕಟಣೆ ಶುರುವಾಗೋದೇ ಅಕ್ಟೋಬರ್ ಐದರಿಂದ ಅಕ್ಟೋಬರ್ ಹತ್ತರವರೆಗೆ, ಅಂದ್ರೆ ಮೊದಲ ವಾರದಲ್ಲಿ ಇದರ ಒಂದೊಂದೇ ಕ್ಷೇತ್ರದ ಸಾಧಕರಿಗೆ ಈ ಪ್ರಶಸ್ತಿಯನ್ನ ಘೋಷಣೆ ಮಾಡ್ತಾ ಬರ್ತಾರೆ. ಮೊದಲು ವೈದ್ಯಕೀಯ ಕ್ಷೇತ್ರದ ಪ್ರಶಸ್ತಿ, ತದನಂತರ ಭೌತಶಾಸ್ತ್ರದ ಪ್ರಶಸ್ತಿ, ರಸಾಯನಶಾಸ್ತ್ರದ ಪ್ರಶಸ್ತಿ, ಅರ್ಥಶಾಸ್ತ್ರದ ಪ್ರಶಸ್ತಿ, ಸಾಹಿತ್ಯ ಲೋಕದ ಪ್ರಶಸ್ತಿ, ಕಟ್ಟ ಕಡೆಗೆ ಈ ಶಾಂತಿ ಪ್ರಶಸ್ತಿ. ಪ್ರತಿ ವರ್ಷವೂ ಕೂಡ ಈ ಶಾಂತಿ ಪ್ರಶಸ್ತಿ ಯಾರಿಗೆ ಕೊಟ್ಟರು ಕೂಡ ಅಲ್ಲಿ ಅದನ್ನ ಪ್ರಪಂಚದ ಜನ ಪೂರ್ತಿಯಾಗಿ ಒಪ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಅಲ್ಲಿ ಒಂದಿಲ್ಲೊಂದು ಜಾಗತಿಕ ಮಟ್ಟದ ರಾಜಕೀಯ ಹಿತಾಸಕ್ತಿಗಳು, ಧಾರ್ಮಿಕ ಹಿತಾಸಕ್ತಿಗಳು ಮತ್ತು ಈ ಪಾಶ್ಚಿಮಾತ್ಯ ರಾಷ್ಟ್ರಗಳ ಪ್ರಭಾವಿ ವ್ಯಕ್ತಿಗಳ ಒಂದು ಕಾಣದ ಕೈವಾಡ ಇದ್ದೇ ಇರುತ್ತೆ ಅನ್ನೋ ಅನುಮಾನ ಎಲ್ರಿಗೂ ವ್ಯಕ್ತವಾಗುವುದು ಸಹಜ. ಯಾವ್ದಿರ್ಲಿ, ಈ ಡೊನಾಲ್ಡ್ ಟ್ರಂಪ್ ಮಹಾಶಯ ಯಾವತ್ತೂ ಭಾರತ ಕಳೆದ ಮೇ ಏಳರಿಂದ ಹತ್ತನೇ ತಾರೀಕಿನವರೆಗೂ ನಾಲ್ಕು ದಿನಗಳ ಕಾಲ ಪಾಕಿಸ್ತಾನದ ವಿರುದ್ಧ ಅಲ್ಲಿನ ಭಯೋತ್ಪಾದಕ ಕಾರ್ಖಾನೆಗಳನ್ನ ಧ್ವಂಸ ಮಾಡ್ತೋ ಆಪರೇಷನ್ ಸಿಂಧೂರ್ ಎಂಬ ನಾಲ್ಕು ದಿನಗಳ ಮಿಲಿಟರಿ ಕಾರ್ಯಾಚರಣೆ ಮೂಲಕ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸ್ತೋ ಆವತ್ತಿಂದನೇ ಡೊನಾಲ್ಡ್ ಟ್ರಂಪ್ ಮಹಾಶಯ ಯುದ್ಧ ನಿಲ್ಸಿದ್ದು ನಾನೇ, ಯುದ್ಧ ನಿಲ್ಸಿದ್ದು ನಾನೇ ಅಂತ ಬಡ್ಕೊಳಕ್ ಬಾಯಿ ಬಡ್ಕೊಳಕ್ ಶುರು ಮಾಡಿದ್ರು. ಭಾರತ ಸರ್ಕಾರವಿನ್ನು ಆ ಕದನ ವಿರಾಮವನ್ನು ಅಧಿಕೃತವಾಗಿ ಘೋಷಣೆ ಮಾಡೋಕ್ಕಿಂತ ಮುಂಚೆನೆ ತಾನೇ ಮುಂದಾಗಿ ತನ್ನ ಟ್ರೂತ್ ಅನ್ನೋ ಒಂದು ವೆಬ್ಸೈಟ್ ನಲ್ಲಿ ನಾನೇ ಯುದ್ಧ ನಿಲ್ಲಿಸ್ಬಿಟ್ಟಿದ್ದೇನೆ, ಭಾರತ ಪಾಕಿಸ್ತಾನಗಳು ಕದನ ವಿರಾಮಕ್ಕೆ ಒಪ್ಕೊಂಡ್ಬಿಟ್ಟಿವೆ, ಒಂದು ಭಯಂಕರ ಅಣ್ವಸ್ತ್ರ ಯುದ್ಧ ಆಗೋದನ್ನ ತಪ್ಪಿಸ್ಬಿಟ್ಟು ಪ್ರಪಂಚದ ಶಾಂತಿ ಕಾಪಾಡಿದ್ದೇನೆ ಅಂತ ತನ್ನಷ್ಟಕ್ಕೆ ತಾನೇ ಘೋಷಣೆ ಮಾಡ್ಕೊಳಕ್ ಶುರು ಮಾಡ್ಬಿಟ್ರು. ನನ್ನ ಮಧ್ಯಸ್ಥಿಕೆಯಿಂದನೇ ಭಾರತ ಪಾಕಿಸ್ತಾನಗಳು ನಾಲ್ಕೇ ದಿವಸದಲ್ಲಿ ಯುದ್ಧ ನಿಲ್ಲಿಸ್ಬಿಟ್ವು, ಯುದ್ಧ ಮುಂದುವರಿಸೋದು ನಿಲ್ಲಿಸ್ಬಿಟ್ವು. ಇದಕ್ಕೆ ನಾನು ಬಳಸಿದ್ದು ವ್ಯಾಪಾರಿ ಅಸ್ತ್ರವನ್ನ. ನಾನು ಎರಡೂ ರಾಷ್ಟ್ರಗಳಿಗೆ ನಾನು ಎಚ್ಚರಿಕೆ ಕೊಟ್ಬಿಟ್ಟೆ, ನೀವೇನಾದ್ರೂ ಯುದ್ಧ ಮುಂದುವರ್ಸಿದ್ರೆ ನಿಮ್ಮ ಮೇ ನಿಮ್ಮ ಜೊತೆಗೆ ಎಲ್ಲ ವ್ಯಾಪಾರಿ ಸಂಬಂಧವನ್ನ ಕಡಿದ್ಕೊಂಡ್ಬಿಡ್ತಾರೆ, ನಿಮ್ಮ ಮೇಲೆ ಆರ್ಥಿಕ ದಿಗ್ಬಂಧನವನ್ನ ವಿಧಿಸ್ತೇನೆ ಅಂತ ಹೆದರ್ಸಿದ ಮೇಲೆ ಅವರಿಬ್ರು ಒಪ್ಕೊಂಡ್ಬಿಟ್ರು ಅಂತ ತನ್ನಷ್ಟು ತಾನೇ ಹೇಳ್ಕೊಳಕ್ ಶುರು ಮಾಡಿದ್ರು. ಅದನ್ನ ಪಾಕಿಸ್ತಾನದ ಮುಖ್ಯಸ್ಥರೇನೋ ಒಪ್ಕೊಂಡ್ಬಿಟ್ರು. ಪಾಕಿಸ್ತಾನದ ಆಡಳಿತಗಾರರಿಗೆ ಏನೋ ಒಂದು ನೆಪ ಬೇಕಾಗಿತ್ತು. ಕೇವಲ ನಾಲ್ಕು ದಿವಸಗಳಲ್ಲಿ ಕಂಡು ಕೇಳರಿಯದಂಥ ಒಂದು ಘೋರ ಸೋಲನ್ನ ಭಾರತದ ಸೇನಾಪಡೆಗಳ ಕೈಯಲ್ಲಿ ಅನುಭವಿಸಿದ್ರು. ಭಾರತ ಮಾತ್ರ ಆ ನಾಲ್ಕು ದಿನಗಳ ಕಾಲ ನಡೆದ ಕಾರ್ಯಾಚರಣೆಯ ಪ್ರತಿಯೊಂದು ಫಲಿತಾಂಶವನ್ನು ಕೂಡ ಪುರಾವೆ ಸಮೇತ ಪ್ರಕಟಿಸಿತ್ತು. ಪ್ರತಿನಿತ್ಯ ಭಾರತದ ಸೇನಾ ಅಧಿಕಾರಿಗಳು ಪತ್ರಿಕಾಗೋಷ್ಠಿ ನಡೆಸಿ ಅಲ್ಲಿ ಪ್ರತ್ಯಕ್ಷವಾದ ಪುರಾವೆಯನ್ನ, ಅಂದ್ರೆ ಸಾಕ್ಷ್ಯ ಸಮೇತ ಸಾಕ್ಷ್ಯ ಚಿತ್ರಗಳನ್ನ ಪ್ರದರ್ಶಿಸಿಬಿಟ್ಟು ಇಂತಿಂಥ ಭಯೋತ್ಪಾದಕ ನೆಲೆಯನ್ನು ಇವತ್ತು ಧ್ವಂಸಗೊಳಿಸುತ್ತೇವೆ, ಕಡೆ ಹಂತದಲ್ಲಿ ಹಲವಾರು ಅತ್ಯಂತ ಸೂಕ್ಷ್ಮಾತಿ ಸೂಕ್ಷ್ಮವಾದ ಅಲ್ಲಿನ ವಾಯುಸೇನಾ ಪಡೆಯ ವಿಮಾನ ನೆಲೆಗಳನ್ನು ಧ್ವಂಸ ಮಾಡಿದ್ದೇವೆ ಅಂತ ಸಾಕ್ಷ್ಯ ಸಮೇತ ಘೋಷಣೆ ಮಾಡಿದ್ರು ಕೂಡ ಈ ಟ್ರಂಪ್ ಮಹಾಶಯ ಇಲ್ಲೆಲ್ಲ ಯುದ್ಧ ನಿಲ್ಲಿಸುತ್ತಾನೆ, ಯುದ್ಧ ನಿಲ್ಲಿಸುತ್ತಾನೆ, ಭಾರತದ ಒಂದು ಐದಾರು ಯುದ್ಧ ವಿಮಾನಗಳು ಕೂಡ ಉರುಳಿಬಿಟ್ವು, ಪಾಕಿಸ್ತಾನ ಸೇನೆ ಹೊಡೆದುರುಳಿಸ್ಬಿಟ್ಟಿದೆ ಅಂತಂದ್ಬಿಟ್ಟು ಪಾಕಿಸ್ತಾನ ಪರ ವಕಾಲತ್ತು ಮಾಡ್ತಾ ಬಂದ್ರು. ಭಾರತ ಸರ್ಕಾರ ಮಾತ್ರ ಹಲವಾರು ರೀತಿಯಲ್ಲಿ ಇದು ಯಾವುದೇ ವಿದೇಶಿ ಒತ್ತಡದಿಂದ ಆದ ಯುದ್ಧ ವಿರಾಮವಲ್ಲ, ಇದು ಎರಡೂ ರಾಷ್ಟ್ರಗಳ ಮಿಲಿಟರಿ ದಂಡನಾಯಕರುಗಳು ಪರಸ್ಪರ ಮಾತುಕತೆ ಮೂಲಕ, ಅದು ಪಾಕಿಸ್ತಾನದ ಆಗ್ರಹದ ಮೇರೆಗೆ ಅದನ್ನ ಮನ್ನಿಸ್ಬಿಟ್ಟು ನಾವು ಒಪ್ಕೊಂಡಿದ್ದೇವೆ ಅಂತ ಹೇಳ್ತಾ ಬಂದ್ರು ಕೂಡ ಆತ ಹಾಗಲ್ಲ. ಭಾರತದ ಪ್ರಧಾನಮಂತ್ರಿ ಅವ್ರಿಗೆ ಗೊತ್ತಿದೆ, ಕಳೆದ ಹತ್ತು ಹನ್ನೊಂದು ವರ್ಷಗಳಿಂದ ಇಡೀ ವಿಶ್ವದಾದ್ಯಂತ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ನಾಯಕತ್ವದ ವಿಚಾರದಲ್ಲಿ ತಮ್ಮದೇ ಆದ ವಿಶಿಷ್ಟ ಗೌರವದ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಏನಾದ್ರೂ ಮಾಡಿ ಮೋದಿಯ ಮುಖಕ್ಕೆ ಮಸಿ ಬಳಿಬೇಕು, ಅವ್ರಿಗೆ ಕಳಂಕ ಹಚ್ಚಬೇಕು ಅನ್ನೋ ಹಿತಾಸಕ್ತಿಗಳೇನಿದೆ ಅವ್ರ ಪರವಾಗಿ ಮಾತಾಡ್ಲಿಕ್ಕೆ ಶುರು ಮಾಡ್ಬಿಟ್ಟ ಡೊನಾಲ್ಡ್ ಟ್ರಂಪ್ ಮಹಾಶಯ. ಅದಷ್ಟೇ ಅಲ್ಲ, ಯಾವ ಪಾಕಿಸ್ತಾನದಂತ ಮುಟ್ಟಾಳ ರಾಷ್ಟ್ರ ಯಾವ ಎಗ್ಗೂ ಇಲ್ದನೆ ಜಗತ್ತಿನಾದ್ಯಂತ ಇಸ್ಲಾಮಿಕ್ ಭಯೋತ್ಪಾದಕರನ್ನ ಹುಟ್ ಹುಟ್ಟಿ ಹಾಕುವ ತರಬೇತಿ ತಾಣ ಆಗೋಗ್ಬಿಟ್ಟಿದೆಯೋ ಅಂತ ಪಾಕಿಸ್ತಾನಿ ರಾ ಪಾಕಿಸ್ತಾನದ ಮಿಲಿಟರಿ ದಂಡನಾಯಕನನ್ನ ಕರೆಸ್ಕೊಂಡ್ಬಿಟ್ಟು ಆತನ ಜೊತೆಗೆ ಮುದ್ದಾಡೋದೇನು, ಅಪ್ಕೊಳ್ಳೋದೇನು, ಆತನ ಜೊತೆಗೆ ಮಧ್ಯಾಹ್ನದ ಭೋಜನ ಕೂಟ ನಡೆಸೋದೇನು, ಮತ್ತೊಂದ್ ಸಾರಿ ಅಲ್ಲಿನ ಡಮ್ಮಿ ಪ್ರಧಾನಮಂತ್ರಿ ಮತ್ತು ದಂಡನಾಯಕನನ್ನ ಕರೆಸ್ಕೊಂಡ್ಬಿಟ್ಟು ಮತ್ತೊಂದ್ ಸಾರಿ ಅವ್ರ ಜೊತೆಗೆ ವ್ಯಾಪಾರಿ ಒಪ್ಪಂದ ಮಾಡ್ಕೊಳ್ಳೋದು. ತೀರಾ ನಿನ್ನೆ ಅಷ್ಟ್ ನಿನ್ನೆ ಮೊನ್ನೆ ಅಷ್ಟೇನೆ ಪಾಕಿಸ್ತಾನದ ಜೊತೆಗೆ ರಕ್ಷಣಾ ಒಪ್ಪಂದವನ್ನು ಮಾಡ್ಕೊಂಡ್ಬಿಟ್ಟು ನಿಮಗೆ ಮುಂದಿನ ನಾಲ್ಕೈದು ವರ್ಷಗಳಲ್ಲಿ ಏರ್ ಟು ಏರ್ ಮಿಸೈಲ್ಗಳನ್ನು ಒದಗಿಸ್ತೇವೆ, ಅಂದ್ರೆ ಅಣ್ವಸ್ತ್ರಧಾರಿ ಶಸ್ತ್ರಗಳನ್ನ ನಾವು ಪೂರೈಸ್ತೇವೆ ಅಂತಂದ್ಬಿಟ್ಟು ಡೀಲ್ ಮಾಡ್ಕೊಳ್ಳೋ ವ್ಯಕ್ತಿ ಅದು ಹೇಗೆ ಶಾಂತಿ ಸ್ಥಾಪನೆಗಾಗಿ ತನಗೆ ಪ್ರಶಸ್ತಿ ಬೇಕು ಅಂತ ಬಯಸ್ತಾನೆ. ಒಂದ್ ಕಡೆ ಪಾಕಿಸ್ತಾನಕ್ಕೆ ಇದು ಶಸ್ತ್ರಾಸ್ತ್ರಗಳನ್ನು ಕೊಟ್ಬಿಟ್ಟು ಭಾರತದ ವಿರುದ್ಧ ಯುದ್ಧ ಮಾಡಿ ಅಂತ ತಾನೇ ಕುಮ್ಮಕ್ಕು ಕೊಡೋ ವ್ಯಕ್ತಿ ಯಾವ ಮುಖ ಹೊತ್ಕೊಂಡ್ಬಿಟ್ಟು ಶಾಂತಿ ಪ್ರಶಸ್ತಿಯ ನಿರೀಕ್ಷೆಯಲ್ಲಿದ್ರು? ಅದು ಬಹಿರಂಗ ಅವ್ರಿಗೆ ಸಾರ್ವಜನಿಕವಾಗಿ ಡೊನಾಲ್ಡ್ ಟ್ರಂಪ್ಗೆ ಶಾಂತಿ ಪ್ರಶಸ್ತಿ ಕೊಡಬೇಕು ಅಂತ ಶಿಫಾರಸು ಮಾಡಿದ್ದು ಕೂಡ ಯಾರೂ ಅಲ್ಲ, ಪಾಕಿಸ್ತಾನದ ಫೀಲ್ಡ್ ಮಾರ್ಷಲ್ ಆಸಿಫ್ ಮುನೀರ್. ಆ ಒಂದು ಮುಟ್ಟಾಳ ದೇಶ, ಯಾವ ದೇಶ bin Laden, Osama bin Laden ಅಂತ ವಿಶ್ವ ಅತ್ಯಂತ ಕುಖ್ಯಾತ ಭಯೋತ್ಪಾದಕನ ರಕ್ಷಣೆ ಆಶ್ರಯ ಕೊಟ್ಟಿತ್ತು. ಯಾವ ಒಸಾಮಾ ಬಿನ್ ಲ್ಯಾಡನ್ ಅಮೆರಿಕದ ಆ ಜಾಗತಿಕ ವ್ಯಾಪಾರಿ ಸಂಕೀರ್ಣದ ಎರಡು ದೊಡ್ಡ ಗೋಪುರಗಳನ್ನು ಹೊಡೆದುರುಳಿಸ್ಬಿಟ್ಟು ಈ ಕಳೆದ ಶತಮಾನದ ಅತ್ಯಂತ ಭೀಕರ ಭಯೋತ್ಪಾದಕ ಅನಾಹುತಕ್ಕೆ ಕಾರಣವಾಗಿತ್ತು. ಅಂಥ ಪಾಕಿಸ್ತಾನಕ್ಕೆ ಕುಮ್ಮಕ್ ಕೊಡ್ತಾ ಆ ಪಾಕಿಸ್ತಾನ ಶಿಫಾರಸು ಮಾಡಿದೆ ಡೊನಾಲ್ಡ್ ಟ್ರಂಪ್ ಹೆಸರನ್ನ ಯಾಕೆ ಶಾಂತಿ ಆ ನೊಬೆಲ್ ಪ್ರಶಸ್ತಿ ಸಮಿತಿ ಒಪ್ಕೋಬೇಕಾಗಿತ್ತು ಹೇಳಿ? ತನ್ನ ಅಧಿಕಾರದ ಬಲದಿಂದ ತಾನೊಂದು ಬಲಿಷ್ಠ ರಾಷ್ಟ್ರದ ಮುಖ್ಯಸ್ಥನು ಅಹಮನಿಂದ ಶಾಂತಿ ಪ್ರಶಸ್ತಿಯನ್ನು ನಿರೀಕ್ಷಿಸ್ತಾ ಬಂದ್ರಲ್ಲ. ತನ್ನ ನಿಕಟಪೂರ್ವ ಅಧ್ಯಕ್ಷ ಬರಾಕ್ ಒಬಾಮಾ ಅವ್ರಿಗೆ ಪ್ರಶಸ್ತಿ ಸಿಕ್ಕಿತ್ತು ಅಂದ್ಬಿಟ್ಟು ತನಗೂ ಸಿಗುತ್ತೆ ಅಂತ ನಿರೀಕ್ಷೆ ಮಾಡಿದ್ರು. ಸದ್ಯ ಆ ಪ್ರಶಸ್ತಿ ವೆನೆಜುಲಾ ದೇಶದ ಸರ್ವಾಧಿಕಾರಿ ಅಧ್ಯಕ್ಷನ ವಿರುದ್ಧ ನಿರಂತರ ಹೋರಾಟ ಮಾಡ್ತಾ ಮಿಲಿಟರಿ ದಬ್ಬಾಳಿಕೆಗೆ ಕೊಂಚ ಅಲ್ಲಿಂದ ತಪ್ಪಿಸ್ಕೊಳ್ಳೋ ಕಾರಣಕ್ಕಾಗಿ ಇವತ್ತು ಭೂಗತರಾಗಿದ್ದಾರೆ ಆ ಮಹಿಳೆ ಮ್ಯಾರಿಯಾ ಕೋರಿನಾ ಮಚಾಡೋ. ಆಕೆ ವೃತ್ತಿಯಿಂದ ಒಬ್ಬ ಇಂಡಸ್ಟ್ರಿಯಲ್ ಎಂಜಿನಿಯರ್. ಆದ್ರೆ ಎರಡ್ ಸಾವಿರದ ಎರಡರಿಂದ ಅಂದ್ರೆ ಕಳೆದ ಇಪ್ಪತ್ಮೂರು ವರ್ಷಗಳಿಂದ ಒಂದು ಸುಮೇಟ್ ಸುಮೇಟ್ ಅನ್ನೋ ಒಂದು ಎನ್ ಜಿ ಒ, ಒಂದು ಸ್ವಯಂ ಸೇವಾ ಸಂಸ್ಥೆಯನ್ನು ಸ್ಥಾಪಿಸ್ಕೊಂಡ್ಬಿಟ್ಟು ನಿರಂತರ ರಾಜಕೀಯ ಅಭದ್ರತೆಯಿಂದ ಜರ್ಜರಿತವಾಗಿರೋ ತನ್ನ ಮಾತೃದೇಶದಲ್ಲಿ, ತನ್ನ ತಾಯ್ನಾಡಿನಲ್ಲಿ ಮುಕ್ತ ಚುನಾವಣೆ, ಪಾರದರ್ಶಕ ಚುನಾವಣೆಗೋಸ್ಕರ, ಜನ ಜನ ಪ್ರಜಾತಾಂತ್ರಿಕ ಪ್ರಾತಿನಿಧ್ಯಕ್ಕೋಸ್ಕರ, ಮಾನವ ಹಕ್ಕುಗಳಿಗೋಸ್ಕರ ನಿರಂತರವಾಗಿ ಹೋರಾಟ ಮಾಡ್ತಾ ಬಂದಿರೋ ಈ ಮ್ಯಾರಿಯಾ ಕೊರಿನಾ ಮಚಾಡೋ ಅನ್ನೋ ಹೆಣ್ಮಗಳು, ಆಕೆ ಕಳೆದ ಎರಡ್ ಸಾವಿರದ ಹದಿಮೂರರಿಂದ ನಿರಂತರವಾಗಿ ಹನ್ನೆರಡು ವರ್ಷಗಳ ಕಾಲ ತನ್ನ ಸರ್ವಾಧಿಕಾರಿ ಆಳ್ವಿಕೆ ಮೂಲಕ ಅಲ್ಲಿನ ಜನಕ್ಕೆ ಜನಪೀಡಕನಾಗಿರೋ ಅಧ್ಯಕ್ಷನ ವಿರುದ್ಧ ಹೋರಾಟ ಮಾಡ್ತಾ ಇದ್ರು. ಇದೀಗ ಆಕೆ ಭೂಗತರಾಗಿದ್ದಾರೆ. ಈ ಪ್ರಶಸ್ತಿಯನ್ನು ಪ್ರಕಟಿಸಿರೋ ಆ ನೊಬೆಲ್ ಸಮಿತಿ ಹೇಳಿದೆ, ಸರ್ವಾಧಿಕಾರತ್ವದ ಕರಾಳತೆಯ ವಿರುದ್ಧ ಸ್ವಾತಂತ್ರ್ಯದ ಜ್ವಾಲೆಯನ್ನೇ ಎತ್ತಿ ಹಿಡಿದಿರೋ ಈ ಮಹಿಳೆಗೆ ಈ ಪ್ರಶಸ್ತಿ ಘೋಷಿಸಲಿಕ್ಕೆ ನಮಗೆ ಹೆಮ್ಮೆ ಆಗುತ್ತೆ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ತನ್ನ ಅಳುಕನ್ನು ಪ್ರಕಟಿಸುತ್ತಾರೆ. ಬಹುಶಃ ನಾರ್ವೆನಲ್ಲಿ ನಡೆಯಲಿರುವ ಈ ಪಾರಿತೋಷಕ ವಿತರಣಾ ಸಮಾರಂಭದಲ್ಲಿ ಆಕೆ ಬರ್ತಾರೋ ಇಲ್ಲೋ ನಮ್ಗೆ ಅನುಮಾನವಿದೆ. ಭದ್ರತಾ ಕಾರಣಗಳಿಗೋಸ್ಕರ ಆಕೆ ಈಗ ಭೂಗತರಾಗಿದ್ರಿಂದ ಮೊದಲು ಆ ಭದ್ರತಾ ಸನ್ನಿವೇಶವನ್ನ ನಾವು ಮನಸ್ಸಿನಲ್ಲಿ ಇಟ್ಕೊಬಿಟ್ಟು ಈ ಪ್ರಶಸ್ತಿ ವಿತರಣೆಯನ್ನು ನಾವು ಯೋಚಿಸ್ಬೇಕಾಗಿದೆ ಅಂತಂದ್ಬಿಟ್ಟು ಅವರೇ ಹೇಳ್ಕೊಂಡಿದ್ದಾರೆ. ಇರಲಿ, ಈ ಡೊನಾಲ್ಡ್ ಟ್ರಂಪ್ನಂತ ಒಬ್ಬ ತಿಕ್ಕಲು ಅಧ್ಯಕ್ಷನ ಬದಲು ಡೊನಾಲ್ಡ್ ಟ್ರಂಪ್ ನಡೆಸಿದ ಹಾಸ್ಯಾಸ್ಪದ ನಾಟಕೀಯ ವರ್ತನೆಯಿಂದಾಗಿ ನೊಬೆಲ್ ಪ್ರಶಸ್ತಿಗೆ ಮಾತ್ರವಲ್ಲ, ಅಮೆರಿಕದಂತ ಪ್ರಪಂಚದ ಅತ್ಯಂತ ಮುಂದುವರೆದ ರಾಷ್ಟ್ರ, ಪ್ರಪಂಚದ ಸರ್ವಶ್ರೇಷ್ಠ ಸಾಧಕರೆಲ್ಲ ಆಧುನಿಕ ಯುಗದಲ್ಲಿ ಅಮೆರಿಕದಲ್ಲೇ ನೆಲೆಸಿದ್ದಾರೆ. ಅಮೆರಿಕದ ಪ್ರಜೆಗಳಿಗೂ ಅವಮಾನ ಮುಜುಗರ ಆಗೋ ರೀತಿಯಲ್ಲಿ ವರ್ತಿಸ್ತಾ ಬಂದಿರೋ ಆ ಹಾಲಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ತನ್ನ ದೇಶದ ಪ್ರತಿಷ್ಠೆಗಷ್ಟೇ ಅಲ್ಲ, ಆ ನೊಬೆಲ್ ಪ್ರಶಸ್ತಿ ಕೂಡ ಅಪಮಾನ ಮಾಡಿದ್ದಾರೆ ಅಂತ ಹೇಳಿದ್ರೆ ಉತ್ಪ್ರೇಕ್ಷೆ ಆಗದು. ಸದ್ಯ ಇಂಥ ತಿಕ್ಕಲು ದೊರೆಗೆ ಆ ಪ್ರಶಸ್ತಿ ತಪ್ಪಿಟ್ಟು ಒಬ್ಬ ನಿಜವಾದ ಹೋರಾಟಗಾರ್ತಿ ಮಹಿಳೆಗೆ ದಕ್ಕಿದೆಯಲ್ಲ ಅಂತ ಸಂತೋಷ ಪಡಬೇಕು. ನೆನಪಿರ್ಲಿ, ಮಯನ್ಮಾರ್ ನೆರೆಯ ಮಯನ್ಮಾರ್ ಬರ್ಮಾ ದೇಶದಲ್ಲೂ ಕೂಡ ಇದೇ ರೀತಿ ನಿರಂತರವಾಗಿ ಅಲ್ಲಿನ ಮಿಲಿಟರಿ ಸರ್ವಾಧಿಕಾರತ್ವ ವಿರುದ್ಧ ಹೋರಾಡ್ತಾ ಇದ್ದ ಸುಖಿ ಅನ್ನೋ ಹೆಣ್ಮಗಳಿಗೆ ಕೂಡ ಶಾಂತಿ ಪ್ರಶಸ್ತಿ ಬಂದಿತ್ತು. ಆಕೆ ಕೂಡ ಪ್ರಶಸ್ತಿ ಸ್ವೀಕರಿಸ್ ಖುದ್ದಾಗಿ ಬಂದು ಪ್ರಶಸ್ತಿ ಸ್ವೀಕರಿಸ್ಲಿಕ್ಕೆ ಆಗ್ಲಿಲ್ಲ. ಆಕೆನ ಗೃಹ ಬಂಧನದಲ್ಲಿಟ್ಟಿದ್ರು. ಈಗಲೂ ಕೂಡ ಪಾಪ ಆಕೆ ಗೃಹ ಬಂಧನದಲ್ಲಿದ್ದಾರೆ. ಚುನಾವಣೆ ಗೆದ್ದು ಅಧ್ಯಕ್ಷಳಾಗಬೇಕಾಗಿದ್ದ ಸೂಕಿಗೆ ನಿರಂತರವಾಗಿ ಒಂದಿಲ್ಲೊಂದು ಭ್ರಷ್ಟಾಚಾರ, ಸುಳ್ಳು ಆರೋಪ ಹೊರಿಸ್ಬಿಟ್ಟು ಅಲ್ಲಿನ ಸರ್ವಾಧಿಕಾರಿ ಆಡಳಿತ ಎಲ್ಲಿಟ್ಟಿದೆಯೋ ಅದು ಕೂಡ ಹೊರಗಿನ ಪ್ರಪಂಚಕ್ಕೆ ಗೊತ್ತಿಲ್ಲ. ಆವತ್ತು ಬ್ರಿಟನ್ನಲ್ಲಿ ನೆಲೆಸಿದ್ದ ಆಕೆಯ ಪತಿ ಬಂದು ಆ ಪ್ರಶಸ್ತಿಯನ್ನು ಸ್ವೀಕರಿಸಿದ್ರು. ಈ ತರದ ಅನೇಕ ವಿಪರ್ಯಾಸಕರ ದುರಂತಗಳ ನಡುವೆ, ಜಾಗತಿಕ ಮಟ್ಟದಲ್ಲಿ ನಡೆಯುವ ರಾಜಕೀಯ ತಂತ್ರ ಕುತಂತ್ರಗಳ ನಡುವೆ ಒಬ್ಬ ಪ್ರಜಾಸತ್ತಾತ್ಮಕ ಹೋರಾಟಗಾರ್ತಿ ಮಹಿಳೆಗೆ ಆ ಶಾಂತಿ ಪುರಸ್ಕಾರ ನೀಡುವುದರ ಮೂಲಕ ಆ ಪ್ರಶಸ್ತಿಯ ಗೌರವ, ಘನತೆ ಮತ್ತು ಚಾರಿತ್ರಿಕ ಮಹತ್ವವನ್ನು ಉಳಿಸಿಕೊಂಡಿದೆ ಆ ನೊಬೆಲ್ ಸಮಿತಿ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.